ಚೀನಾಗೆ ಅಮೆರಿಕ ಅಧ್ಯಕ್ಷ ಟ್ರಂಪ್ ಮತ್ತೆ ಬಿಗ್ ಶಾಕನ್ನು ಕೊಟ್ಟಿದ್ದಾರೆ. china ವಸ್ತುಗಳ ಮೇಲೆ ನೂರ ನಲವತ್ತೈದು ಪರ್ಸೆಂಟ್ ಟ್ಯಾಕ್ಸನ್ನು ಹೆಚ್ಚು ಮಾಡಿದ್ದಾರೆ ದೊಡ್ಡಣ್ಣ. ಒನ್ ಫಾರ್ಟಿ ಫೈವ್ ಪರ್ಸೆಂಟ್ ತಮಾಷೆ ಅಲ್ಲ ಇದು. ನೂರು ರೂಪಾಯಿನ ವಸ್ತುಗೆ ನೀವು ಇದೇ ನೂರ ನಲವತ್ತೈದು ರೂಪಾಯಿ ಜಾರಿ ಆದರೆ ಇನ್ನೂರ ನಲವತ್ತೈದು ರೂಪಾಯಿ ಕೊಟ್ಕೊಂಡು ಕೊಂಡ್ಬೇಕು ಕೊಂಡ್ಕೊಳ್ಬೇಕು ಅದನ್ನು. ಮೊನ್ನೆ china ಮೇಲೆ ನೂರ ಇಪ್ಪತ್ತೈದು ಪರ್ಸೆಂಟ್ ಸುಂಕವನ್ನು ಹಾಕಿದ್ದು ಟ್ರಂಪ್, ಇವತ್ತು ಮತ್ತೆ ಇಪ್ಪತ್ತು ಪರ್ಸೆಂಟ್ ಟ್ಯಾಕ್ಸನ್ನು ಜಾಸ್ತಿ ಮಾಡಿರೋದು Donald Trump. ಇಲ್ಲಿ ನಿನ್ನೆ ಅಮೆರಿಕಕ್ಕೆ ಎಂಬತ್ನಾಲ್ಕು ಪರ್ಸೆಂಟಷ್ಟು ಸುಂಕವನ್ನು china ಹಾಕಿತ್ತು. ಹೀಗಾಗಿ ಇವತ್ತು ಮತ್ತೆ ಇಪ್ಪತ್ತು ಪರ್ಸೆಂಟ್ ಸುಂಕವನ್ನು ಟ್ರಂಪ್ ಇಲ್ಲಿ ಜಾಸ್ತಿ ಮಾಡಿರೋದು. ಈಗ ಟ್ರಂಪು ಈ ಥರ ಹುಚ್ಚಾಮಟ್ಟೆ ಟ್ಯಾಕ್ಸ್ ಜಾಸ್ತಿ ಮಾಡ್ತಾ ಇದ್ದಾರೆ, ಟ್ಯಾರಿಫ್ ಜಾಸ್ತಿ ಮಾಡ್ತಾ ಇದ್ದಾರಲ್ಲ, ಇದು ಟ್ರಂಪೇ ಮಾಡ್ತಿರೋ ಕೆಲಸನ? ಇದರ ಹಿಂದೆ ಯಾರಾದರೂ ಮಾಸ್ಟರ್ ಮೈಂಡ್ ಇದ್ದಾರಾ ಅಂತ ನೋಡಿದಾಗ ಇದರ ಹಿಂದೆ ಒಬ್ಬರು ಮಾಸ್ಟರ್ ಮೈಂಡ್ ಇದ್ದಾರೆ. ಆ ವ್ಯಕ್ತಿ ಸಲಹೆ ಪ್ರಕಾರನೇ ಅಮೆರಿಕದ ಅಧ್ಯಕ್ಷ Donald Trump ನಡೆದುಕೊಂಡಿದ್ದಾರಾ? ಸುಂಕ ನೀತಿ ಜಾರಿಗೆ ಖ್ಯಾತ ಆರ್ಥಿಕ ತಜ್ಞ ಸ್ಟೀಫನ್ ಮಿರಾನ್ ಸಲಹೆ ಕೊಟ್ಟಿರೋದಂತೆ ಇದು. ಈ ಥರ ಸುಂಕ ನೀತಿ ನೀವು ಜಾರಿ ಮಾಡಿ ಅಂತ ಹೇಳಿ. ಇಡೀ ನಾವು ಜಾಗತೀಕರಣ ಅಂತ ಏನು ಮಾತಾಡ್ತೀವಿ, ಒಂದು ದೇಶದ ಮೇಲೆ ಇನ್ನೊಂದು ದೇಶದ ಅವಲಂಬನೆ, ಒಂದು ವಿಶ್ವಕ್ಕಾಗಿ ನಮ್ಮ ದೇಶ, ನಮ್ಮ ದೇಶಕ್ಕಾಗಿ ಇಡೀ ವಿಶ್ವ ಅಂತ ಥರ ಸಹಕಾರಿ ತತ್ವನೇ ರೀ ಇದು. ಇದು ಇಂಡೈರೆಕ್ಟಾಗಿ ನೋಡಿದಾಗ ಜಾಗತೀಕರಣ ಸಹಕಾರಿ ತತ್ವನೇ, ಒಬ್ಬನು ಎಲ್ಲರಿಗಾಗಿ, ಎಲ್ಲರೂ ಒಬ್ಬನಿಗಾಗಿ ಅಂತ ಸಹಕಾರಿ ತತ್ವದ ಮೂಲ ಒಂದೇ ಒಂದು ವಾಕ್ಯ ಅದು. ಒಬ್ಬನಿಗೋಸ್ಕರ ಎಲ್ಲರೂ ಕೆಲಸ ಮಾಡೋಣ. ಈಗ ನಮ್ಮ ಜಮೀನು ಕಡೆ ಇದನ್ನು ಮಾತು ಹೇಳ್ತಾರೆ, ಹಳ್ಳಿ ಕಡೆ ಮುಯ್ಯಾಳು ಮುಯ್ಯಾಳು ಅಂತ ಕರೀತಾರೆ. ಮುಯ್ಯಾಳು ಅಂದರೆ ಏನು ಅಂದರೆ, ಈಗ ಒಬ್ಬನ ಜಮೀನಪ್ಪ, ರಾಗಿ ಕಟಾವು ಮಾಡಬೇಕು ಅವತ್ತಿಗೆ, ಊರಲ್ಲಿ ಒಂದು ಇಪ್ಪತ್ತು ಮನೆಗಳಿವೆ, ಆ ಒಂದೊಂದು ಮೂರು ಎಕರೆ ಜಮೀನಿದೆ, ಒಬ್ಬನೇ ಕಟಾವು ಮಾಡ್ಕೊಂಡು ಕೂತ್ಕೊಂಡು ಅವನು ಕಷ್ಟನೂ ಆಗುತ್ತೆ. ಅದಕ್ಕೆ ಏನು ಮಾಡ್ತಾರೆ, ಮೂವತ್ತು ಮನೆಯವರು ಬಂದು ಅವನು ಕೆಲಸ ಮಾಡಿಕೊಡ್ತಾರೆ. ಅವನು ಕೆಲಸ ಮಾಡ್ತಾರೆ, ಆ ಮೂರು ಎಕರೆ ನಾವು ಒಂದೇನೊಂದು ಅರ್ಧ ದಿನದಲ್ಲಿ ಕಟಾವು ಮಾಡಿಬಿಡ್ತಾರೆ ಅವರು. ಆ ನಂತರದಲ್ಲಿ ಅವನು ಆ ಮೂವತ್ತು ಜನಗಳಿಗೂ ಕೆಲಸ ಮಾಡಬೇಕಾಗತ್ತೆ, ಅವನು ಕೂಡ ಅವನು ಒಂದು ಆಳ್ ಥರ ಹೋಗಬೇಕಾಗತ್ತೆ. ಎಲ್ಲ ಸುಮಾರು ಕೈಗಳು ಹಾಕಿದಾಗ ಕೆಲಸ ಈಸಿ ಆಗಿಬಿಡುತ್ತೆ ಅಲ್ಲಿ, ಕೊಯ್ಲು ಕೆಲಸ ಅಂತ ಹೇಳಿ. ಸೊ ಇಲ್ಲೇನಾಗಿದೆ, ಈ ಒಂದು ವಿಚಾರನ ಜಾಗತೀಕರಣ ನಡೀತಾ ಇತ್ತು. ಈ ದೇಶದಲ್ಲಿರೋದು ಇನ್ನೊಂದು ದೇಶಕ್ಕೆ, ಇನ್ನೊಂದು ದೇಶದಲ್ಲಿರೋದು ನಮಗೆ. ಒಂದು ಫೋನ್ ತೊಗೊಂಡ್ರೆ ನಾವು ಕಂಡು ಹಿಡಿದಿರೋದಲ್ಲ, ಯಾರೋ ಕಂಡು ಹಿಡಿದಿರ್ತಾನೆ, ನಾವು ಬಳಸ್ತಾ ಇದ್ದೀವಿ ಅದನ್ನು. ನಮ್ಮಲ್ಲಿ ಯಾವುದೋ ಒಂದು ರೇಷ್ಮೆ ಉತ್ಪನ್ನ ಇನ್ಯಾರಿಗೋ ನಾವು ರಫ್ತು ಮಾಡ್ತಾ ಇದ್ದೀವಿ, ಮಸಾಲೆ ಪದಾರ್ಥ ರಫ್ತು ಮಾಡ್ತಾ ಇದ್ದೀವಿ. ಸೊ ಹೀಗಿದ್ದಾಗ ಇದರ ನಡುವೆ ಈ ಇಡೀ ಒಂದು ಚೈನನ್ನೇ ಬ್ರೇಕ್ ಮಾಡುವಂಥ ನಿರ್ಧಾರ ಮಾಡಿದಂಥ ಮನುಷ್ಯ Donald Trump. ಈ Donald Trump ಹಿಂದಿನ ಬ್ರೈನ್ ಯಾರು ಅಂದರೆ ಆರ್ಥಿಕ ತಜ್ಞ ಸ್ಟೀಫನ್ ಮಿರಾನ್ ಅಂತ. ದೇಶ ದೇಶಗಳ ನಡುವೆ ಸಂಧಾನ ಸುಂಕ ವಿಧಿಸುವಂತೆ ಸ್ಟೀವನ್ ಸಲಹೆ ಕೊಟ್ಟಿರೋದು. ಅಮೆರಿಕ ಜೊತೆಗೆ ವ್ಯಾಪಾರ ಹೊಂದಿರತಕ್ಕಂಥ ದೇಶಗಳ ಮೇಲೆ ಟ್ಯಾಕ್ಸನ್ನು ಹಾಕಬೇಕು ಅಂತ ಈತನ ಸಲಹೆಯಂತೆ. ಸ್ಟೀವನ್ ಸಲಹೆಯಿಂದ ವಿಶ್ವದ ಮಾರುಕಟ್ಟೆನೇ ಅಲ್ಲೋಲ ಕಲ್ಲೋಲ ಆಗಿದೆ. ಟ್ರಂಪ್ ಪ್ರತಿತೆರಿಗೆ ಹಿಂದೆ ಹಾರ್ವರ್ಡ್ ವಿ ವಿ ಆರ್ಥಿಕ ತಜ್ಞ ಇದ್ದಾರೆ. ಈತ ಓದ್ಕೊಂಡಿರೋದು ಹಾರ್ವರ್ಡ್ ವಿ ವಿಯಲ್ಲಿ. ಆರ್ಥಿಕ ಸ್ಥಿತಿ ಸುಧಾರಿಸುವುದೇ ಸ್ಟೀಫನ್ನ ಪ್ರಮುಖ ಉದ್ದೇಶ ಅಂತ ಹೇಳ್ತಾರೆ ಸ್ಟೀಫನ್ ಮಿರಾನ್. ಇನ್ಯಾರು ಅಂದರೆ ಟ್ರಂಪ್ ಆರ್ಥಿಕ ಸಲಹೆಗಾರ, ಕೌನ್ಸಿಲ್ನ ಮುಖ್ಯಸ್ಥರು ಕೂಡ ಹೌದು. ಸ್ಟೀಫನ್ ಎರಡು ಸಾವಿರದ ಹತ್ತರಲ್ಲಿ ಹಾರ್ವರ್ಡ್ ವಿ ವಿಯಲ್ಲಿ ಅರ್ಥಶಾಸ್ತ್ರದಲ್ಲಿ ಪಿ ಎಚ್ ಡಿ ಪಡ್ಕೊಂಡಿರೋದು. ಎರಡು ಸಾವಿರದ ಐದರಲ್ಲಿ ಬೋಸ್ಟನ್ ವಿಶ್ವವಿದ್ಯಾಲಯದಿಂದ ಪದವಿ ಪಡ್ಕೊಂಡಿರೋದು. ಅರ್ಥಶಾಸ್ತ್ರ, ತತ್ವಶಾಸ್ತ್ರ ಮತ್ತು ಗಣಿತಶಾಸ್ತ್ರ ಅಧ್ಯಯನ ಮಾಡಿಕೊಂಡಿರೋದು. ಆರ್ಥಿಕ ತಜ್ಞ ಮಾರ್ಟಿನ್ ಫೀಲ್ಡ್ಸ್ಟೈನ್ ಗರಡಿಯಲ್ಲಿ ಪಳಗಿರ್ತಕ್ಕಂಥ ವ್ಯಕ್ತಿ. ಸ್ಟೀಫನ್ ಅಂತಾರಾಷ್ಟ್ರೀಯ ಸಂಸ್ಥೆಯಲ್ಲಿ ಸ್ಟ್ರಾಟಜಿಸ್ಟ್ ಆಗಿದ್ದರು. ಅಂತಾರಾಷ್ಟ್ರೀಯ ವ್ಯಾಪಾರ ವ್ಯವಸ್ಥೆಗೆ ಹೊಸ ರೂಪದ ಮಾರ್ಗಸೂಚಿಯನ್ನು ಕೂಡ ಕೊಟ್ಟಿರೋದು. ಅಮೆರಿಕದ ಅಂತಾರಾಷ್ಟ್ರೀಯ ವ್ಯಾಪಾರ, ಹಣಕಾಸು ವ್ಯವಹಾರಕ್ಕೆ ಸಲಹೆಯನ್ನು ಕೊಟ್ಟಿರೋದು. ಅಮೆರಿಕದ ಉತ್ಪನ್ನಗಳ ರಫ್ತಿಗೆ ತೆರಿಗೆ ಹೇಗೆ ಹಾಕಬೇಕು ಅಂತ ಹೇಳಿ ಕೂಡ ಪ್ಲಾನ್ ಮಾಡಿರೋದು ಇದೇ ವ್ಯಕ್ತಿ ಅಂತ.
Pursue trade terms that put America Americans have been paying for peace and prosperity, not just for themselves, but for non-Americans too. President Trump has made it clear that he will no longer stand for other nations free riding on our blood, sweat, and tears, whether in national security or trade. The Trump administration has already, in its first hundred days, moved forcefully to reorient our defense and trading relationships to place Americans on fairer ground. The president has promised to rebuild our broken industrial base and pursue trade terms that put Americans, Amer- American workers and businesses first. I'm an economist and not a military.